ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಸಾತ್ವಿಕ ಅಥವಾ ಸರಳ ಆಹಾರಗಳಲ್ಲಿ ಒಂದಾದ ಗಂಜಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಬೆಳ್ತಕ್ಕಿ ಮತ್ತು ಕುಚ್ಚಲಕ್ಕಿ ಎರಡು ವಿಧದ ಗಂಜಿಗಳನ್ನು ನಾನು ಮಾಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಸರಳ ಅಡುಗೆಗಳಲ್ಲಿ ಗಂಜಿನೂ ಒಂದು. ನೀವು ಯಾವುದೇ ಟೈಪ್ ಗಂಜಿನೂ ಮಾಡ್ಕೋಬೋದು. ಕುಚ್ಚಲಕ್ಕಿ ಗಂಜಿನೂ ಮಾಡ್ಕೋಬೋದು, ಬೆಳ್ತಕ್ಕಿದು ಮಾಡ್ಬೋದು, ಊಟದಕ್ಕಿದು ಮಾಡ್ಬೋದು. ಗಂಜಿ ಬೇಯಲಿಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ಹಾಕಬೇಕು, ಸ್ವಲ್ಪ ಅಗಲವಾಗೂ ಇರಬೇಕು ಅನ್ನ ಅರಳ್ಕೊಳ್ಳಿಕ್ಕೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ ಇದ್ದಿದ್ರಲ್ಲ. ನೋಡಿ, ನಾನು ಅಕ್ಕಿನ 4-5 ಸಲ ಚೆನ್ನಾಗಿ ತೊಳ್ಕೊಂಡು ಈ ಪಾತ್ರೆಯಲ್ಲಿ ಮುಕ್ಕಾಲು ಪಾತ್ರೆಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಪಾತ್ರೆ ದೊಡ್ಡದಿದ್ದು ಅಕ್ಕಿ ಸ್ವಲ್ಪ ಹಾಕೋದಿದ್ರೆ ನೀವು ಅನ್ನಕ್ಕೆ ಒಂದು ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕಿದರೆ ಗಂಜಿಗೆ 6 ಲೋಟ 7 ಲೋಟ ಹಾಕೋಬೋದು. ಈಗ ಇದನ್ನು 8ರಿಂದ 10 ವಿಷಲ್ ಬೇಕಾಗುತ್ತೆ ಕುಚ್ಚಲಕ್ಕಿ ಆಗಿದ್ದರಿಂದ. ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಕುಕ್ಕರಲ್ಲಿ ಬೇಯಕ್ಕೆ ಇಟ್ಟಾಗಿದೆ. ನಾನು ಒಂದು 8-10 ವಿಷಲ್ ಆದ ತಕ್ಷಣ ತೆಕ್ಕೋಬೋದು. ನೋಡಿ, ಬೆಂದಿದೆ. ನಾನು 8 ವಿಷಲ್ ಬಿಟ್ಟಿದ್ದೆ, ಬೇಕಾದ್ರೆ ಇನ್ನೂ 2 ವಿಷಲ್ ಬಿಟ್ಕೋಬೋದು. ನೋಡಿ, ಗಂಜಿ ರೆಡಿಯಾಗಿದೆ. ಇದಕ್ಕೆ ಸಿಂಪಲ್ಲಾಗಿ ನಾವು ಒಂಚೂರು ತುಪ್ಪ, ಉಪ್ಪು ಮತ್ತು ಸ್ವಲ್ಪ ಉಪ್ಪಿನಕಾಯಿ ಹಾಕಿ ತಿನ್ನೋದು ಅಭ್ಯಾಸ ನಮ್ಮದು. ನೋಡಿ, ಸ್ವಲ್ಪ ಒಂಚೂರು ಉಪ್ಪಿನಕಾಯಿ ಇಷ್ಟು ಹಾಕ್ಕೊಂಡ್ರೆ ಗಂಜಿ ಊಟದ ಕಾರ್ಯಕ್ರಮ ಮುಗಿಯುತ್ತೆ ನಮ್ಮದು.
ಬೆಳ್ತಕ್ಕಿ ಗಂಜಿ ಮಾಡಲಿಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ನೋಡಿ, ಕೇರಿ ಎಲ್ಲ ಆರಿಸಿಟ್ಕೊಂಡಿದ್ದೀನಿ ನಾನು. ಈಗ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಬೇಯಕ್ಕಿಡೋಣ. ಅಕ್ಕಿನ ನಾನು ಒಂದು 4 ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೀರಲ್ಲಿ. ಈಗ ಈ ಪಾತ್ರೆಯ ಮುಕ್ಕಾಲು ಪಾತ್ರೆಯಷ್ಟು ನೀರನ್ನು ನಾನು ಹಾಕ್ತಾಯಿದ್ದೀನಿ ಗಂಜಿ ಬೇಯೋಕ್ಕೆ ಅಂತ. ನೋಡಿ, ಕೆರೆವರೆಗೂ ಹಾಕ್ಕೊಂಡಿದ್ದೀನಿ ನೀರನ್ನು ನಾನು. ಈಗ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಗಂಜಿ ಬೆಂದಿದೆ. ಬೆಳ್ತಿಕ್ಕಿ ಗಂಜಿ ಚೆನ್ನಾಗಿ ಬೇಯುತ್ತೆ. ಗಂಜಿ ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ನೋಡಿ, ಬೆಳ್ತಕ್ಕಿ ಗಂಜಿ ರೆಡಿಯಾಗಿದೆ. ಇದ್ರ ಮೇಲೆ ನಾನು ಉಪ್ಪು ತುಪ್ಪ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಒಂಚೂರು ಉಪ್ಪಿನಕಾಯಿ, ಚಟ್ನಿ, ಚಟ್ನಿ ಪುಡಿ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಕೋಬೋದು. ತೊಕ್ಕು, ರಂಜಕ ಇವುಗಳು ಕೂಡ ಚೆನ್ನಾಗಿರುತ್ತೆ ಗಂಜಿಗೆ. ನೋಡಿ, ಸಾತ್ವಿಕ ಆಹಾರಗಳಲ್ಲಿ ಗಂಜಿನೂ ಒಂದು. ಈಗ ಇದಕ್ಕೆ ತುಪ್ಪ, ಉಪ್ಪು, ಉಪ್ಪಿನಕಾಯಿ ಎಲ್ಲ ಹಾಕ್ಕೊಳ್ಳೋಣ. ಇದು ಕುಚ್ಚಲಕ್ಕಿ ಗಂಜಿ ನಾನು ಇವತ್ತು ಮಾಡಿರೋದು. ಸ್ವಲ್ಪ ಮಿಡಿ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ನಮ್ಮ ಊಟ ಮುಗ್ದೋಗುತ್ತೆ. ಬೆಳ್ತಕ್ಕಿ ಕುಚ್ಚಲಕ್ಕಿ ಗಂಜಿಗಳನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ, ನಿಮಗೂ ಇಷ್ಟ ಆಗ್ಬೋದು ಅಂತ ಹೇಳಿ ಅನ್ಕೋತೀನಿ. ಈ ಬೇಸಿಗೆ ಬಿಸಿಲಿಗೆ ಗಂಜಿ ಆಹಾರ ದೇಹಕ್ಕೆ ಭಾಳ ಒಳ್ಳೆಯದು, ತಂಪು ಕೂಡ ಹೌದು. ನೀವು ಕೂಡ ಮಧ್ಯಾಹ್ನ ಭೋಜನಕ್ಕೆ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.